ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ನೋಡ್ರಪ್ಪ. ನಾನು ಆರಾಮದೀನಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಾವು ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಬಂದಿದ್ವಿಪ್ಪ ಅಂದ್ರೆ ಚಿಕನ್ ಅಂಗಡಿಗೆ ಬಂದಿದ್ದು ರೀ. ಚಿಕನ್ ತೊಗೊಂಡು ಮನೆಗೆ ಹೊಂಟೀವ್ರಿ ನಾವು. ಈಗ ನೋಡಿ ಸಾನ್ಯ, ಟೈಮ್ ಎಷ್ಟಾಗತ್ತೋ ಗೊತ್ತಿಲ್ಲ, ಒಟ್ಟು ಬಸ್ ಬಂದತ್ತೆ ಈಗ.
ಹ್ಞೂ. ತಡಿ, ಇಲ್ಲೇ ಐತೆ ನೋಡು. 10:30 ಆಗೈತಿ.
10:30ಗೆ ಒಂದು ಬಸ್ ಬಂದತ್ ನೋಡಿ. ಈಗ ಅದು ಸೀದಾ ಬಂದು ಅಲ್ಲಿ ತಾಜ್ನಗರ್ ಲಾಸ್ಟ್ ಸ್ಟಾಪಿಗೆ ಅಲ್ಲಿ ನಿಂದಿರ್ತೈತಿ. ತಾಜ್ನಗರಕ್ಕೆ ಬಂತ ಲಾಸ್ಟ್ ಸ್ಟಾಪ್ ಇಲ್ಲೇ, ಮತ್ತು ಮುಂದೆ ಎಲ್ಲಿ ಹೋಗೋದಿಲ್ಲ.
ಹ್ಞೂ.
ಮತ್ತು ಸೀದಾ ಮತ್ತೆ ಹೊಳ್ಳಿ ಎಲ್ಲಿ ಹೋಗತ್ತೆ ಬಂದು ಮತ್ತೆ ಸಿಬಿಟಿಗೆನ ಹೋಕ್ಕವು. ಹೌದಿಲ್ಲ ಇಲ್ಲಿಂತ್ರ?
CBT ಇಲ್ತ ನಡಕ್ ನಡಕ್ ಎಲ್ಲ ಸ್ಟಾಪ್ ಅದಾವ, ಅಲ್ಲೆಲ್ಲ ನಿಂದಿರ್ಸ್ಕೊಂಡು.
ಇವ ನೋಡ್ರಿ ಚಿಕನ್ ಅಂತ ತೊಗೊಂಬಂದೇವು ಫ್ರೆಂಡ್ಸ್. ಆದ್ರೆ ಇಲ್ಲಿ ಕರೆಂಟನ ಹೋಗ್ಬಿಟ್ಟವ್ರಪ್ಪ, ಬೆಳಗಂಜಲ್ಲೇ ಹೋಗ್ಯಾವ, ಕರೆಂಟ್ ಏನಾದ್ರೂ ಬಂದಿಲ್ಲ ರೀ. ಕರೆಂಟ್ನವರಿಗೆ ಫೋನ್ ಹಚ್ಚಿದ್ರಿ, ಇನ್ನೂ ಅರ್ಧ ಗಂಟೆ ಅಂತ ಹೇಳಿದ್ರೆ. ಅಲ್ಲಿವರೆಗೂ ನಾವು ಮಸಾಲೆ ಏನಾದರೂ ಹಾಕಿಟ್ಕೊಂಡ್ರೆ ಮಸಾಲೆ ಚಲೋ ನೆನಿತೈತೆ ಅಂಥೇಳಿ. ಈಗ ನೋಡ್ರಿ ಇಲ್ಲಿ ಚಿಕನ್ ಎಲ್ಲ ಕ್ಲೀನಾಗಿ ತೊಳೆದಿಟ್ಟೇನಿ ರೀ. ಆಮೇಲೆ ಇಲ್ಲಿ ಅರ್ಧ ಚಿಕನ್ ಐತ್ರಿ. ಇದು ಈ ಚಿಕನ್ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಇದನ್ನು ತಂದೂರಿ ಮಾಡ್ತೀನಿ ರೀ. ತಂದೂರಿ ಚಿಕನ್ ಮಾಡೋಕೆ ಇದಕ್ಕೆ ಏನೇನು ಬೇಕೋ ಮಸಾಲೆ, ಇದಕ್ಕೆಲ್ಲ ಏನೇನು ಹಾಕ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಇಲ್ಲಿ ಗರಂ ಮಸಾಲೆ ಐತ್ರಿ, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಐತ್ರಿ, ಇದು ಕಾಳು ಮೆಣಸಿನ ಪುಡಿ ರೀ, ಪೆಪ್ಪರ್ ಪೌಡರ್ ಅದೈತ್ರಿ, ನಿಂಬೆ ಹಣ್ಣು, ಅರಿಶಿನ, ಖಾರ, ಇದು ಚಿಕನ್ ಮಸಾಲ ರೀ. ಈಗ ಇದನ್ನೆಲ್ಲನೂ ಹಾಕ್ತೀನಿ ರೀ ಇದ್ರೊಳಗೆ. ಹಾಕಿ ಸ್ವಲ್ಪ ಹೊತ್ತು ಕಲಸಿಡ್ತೀನಿ. ಇದು ಎಷ್ಟು ಚಲೋ ನೆನಿತೈತೆ ನೋಡ್ರಿ, ಅಷ್ಟು ಚಲೋ ತಂದೂರಿ ಚಿಕನ್ ರೆಡಿ ಆಗ್ತೈತೆ ರೀ. ಓನ್ ಇಲ್ದನ ಇಲ್ಲಿ ಮನೆ ಒಳಗೆ ನಾನು ಮಾಡಿ ತೋರಿಸ್ತೀನಿ ರೀ. ಬರೀ ಇವಾಗ ಮಸಾಲೆ ಹಾಕಕ್ಕೆ ಸ್ಟಾರ್ಟ್ ಮಾಡೋಣ ರೀ.
ವಾವ್, ಏನ್ದು ಚಿಕನ್?
ಚಿಕನ್ ರೀ ಇದು. ಮಸ್ತ್ ಅದಲ್ಲ ಚಿಕನ್ ರೀ.
ಮಸ್ತ್ ಐತೆ ಮತ್ತು ಚಿಕನ್.
ಬರ್ರಿ,
ಇದೇನೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದೆ.
ನಿನ್ನೆ ರಾತ್ರಿ ಮಾಡ್ಬೇಕಾಯ್ತು ರೀ. ನಿನ್ನ ರಾತ್ರಿ ನಳ ಅದು ಬಂದಕ್ಕೆ ಲೇಟ್ ಆತು, ಹಂಗಾಗಿ ಮಾಡಲಿಲ್ಲ. ಅದಕ್ಕೆ ಬೆಳಗ್ಗೆ ಬೆಳಿಗ್ಗೆ ಎದ್ದು ಮಾಡಿದ್ನಂದ್ರೆ ಬೆಳಗ್ಗೆ ಊಟಕ್ಕೆ ಆಗತ್ತೆ, ಮತ್ತು ಮಧ್ಯಾಹ್ನ ಊಟಕ್ಕೆ ಆಕತ್ತೆ, ಮತ್ತು ರಾತ್ರಿ ಊಟಕ್ಕೆ ಆಕತ್ತೆ ಮಾಡಾಕತ್ತೀನಿ ರೀ. ಈಗ ಇದಕ್ಕೆ ಮಸಾಲೆ ಹಾಕೋಬೇಕ್ರಿ. ಇದನ್ನು ಕ್ಲೀನಾಗಿ ತೊಳೆದು ಇಟ್ಕೊಂಡೀನಿ ರೀ ನಾನು. ಫಸ್ಟ್ ಇದಕ್ಕೆ ಖಾರದ ಪುಡಿ ಹಾಕೊಳ್ಳೋಣ. ಅಂದ್ರೆ ಮಸಾಲೆ ಹಾಕಿಟ್ವಿ ಅಂದ್ರೆ ಕರೆಂಟ್ ಬರೋವರೆಗೂ ನೆಂದು ಬಿಡ್ತೈತೆ ರೀ. ಆಮೇಲೆ ಅರ್ಶಿನ ಪುಡಿ ಹಾಕೊಳ್ಳೋಣ ರೀ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅರ್ಶಿನ ಪುಡಿ ರೀ. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು, ಅಷ್ಟು ಉಪ್ಪು ಹಾಕೊಂಡ್ರಿ. ಆಮೇಲೆ ಚಿಕನ್ ಮಸಾಲ ರೀ, 1 ಟೀ ಸ್ಪೂನ್ ಅಷ್ಟು ಹಾಕೊಳ್ಳೋಣ. ಆಮೇಲೆ ಇದು ಬ್ಲ್ಯಾಕ್ ಪೆಪ್ಪರ್ ಪೌಡರ್ ರೀ. ಇದು ಏನು ಬರ್ತರಿ ಅಲ್ಲಿ ಹೊರಗೆ?
ಇಲಿ.
ಇಲ್ಲಿ ಬರತ್ರಿ.
ಹ್ಞೂ.
ಆಮೇಲೆ ಗರಂ ಮಸಾಲ ರೀ, ಅದು 1 ಟೀ ಸ್ಪೂನ್ ಅಷ್ಟು ಹಾಕೊಳ್ಳೋಣ. ಆಮೇಲೆ
ಇದನ್ನು ಮಾಡ್ತೇನೆ ಇಡೀ ಇಡೀ ಅಂತ ನಾನು ಇಲಿ ಕಬಾಬ್ ಮಾಡ್ತೇನೆ. ಇಲಿ ಕಬಾಬ್ ಮಾಡ್ತಿ.
ರೀ ಇಲ್ಲಿ ನೋಡ್ರಿ ಎಷ್ಟು ಮಂದಿ ನಿಂತಾರ ಅದ್ರ ಹೊಡ್ಯಾಕ.
ಅಮ್ಮಾರ, ಅಜ್ಜಾರ, ತಮನ್ನ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ.
ಹಾಂ.
ಆಮೇಲೆ ಲಾಸ್ಟ್ ಇದಕ್ಕೊಂದು ನಿಂಬೆ ಹಣ್ಣಿನ ರೀ.
बाकी नहीं कुछ पर दिल न माने, दिल की बातें दिल ही जाने, हम दोनों कहीं पे मिल जाएंगे एक दिन,
ಒಂದು ನಿಂಬೆ ಹಣ್ಣು ತೊಗೊಂಡಿರಿ ನಾ ದೊಡ್ಡದು. ಅದಕ್ಕೆ ಚಲೋ ಹೊತ್ನಂಗೆ ರಸ ಹಾಕಿ ಆಮೇಲೆ ಸ್ವಲ್ಪ ಮೊಸರು ಹಾಕೊಂಡ್ರಿ.
ಮೊಸರು ಹಾಕ್ಬೇಕನ ಅದಕ್ಕೆ?
ಹ್ಞೂ.
उम्मीदों पे ही मैं हूँ जिंदा।
ಅಷ್ಟೇನು? ಎಲ್ಲ ಕುಡಿಸಿ ಮಸ್ತ್ ಕಚ್ಚ ಪಚ ಕಚ್ಚ ಪಚ ಮಿಕ್ಸ್ ಮಾಡ್ಬೇಕಲ್ಲ ಅದನ್ನು.
ಹ್ಞೂ,
मैं और तुम
ಇನ್ನೊಂದು ಇದಕ್ಕೆ ಹಾಕ್ಬೇಕ್ರಿ. ತಮ್ಮನ ಅಂಗಡಿಗೆ ಹೋಗ್ಯಾಳ, ತೊಗೊಂಬರ್ಲಿಕ್ಕೆ.
ತಮನ್ನ ಅಂಗಡಿ ಹೋಗಿಲ್ಲ, ತಮನ್ನ ಅಲ್ಲಿ ಹೊರಗೆ ಆಟ ಆಡಕತ್ತಾಳೆ.
ಹಾಂ, ಏ ಸಾನಿಯಾ, ಸಾನಿಯಾ, ಆಕಿ ಸಾನಿಯಾ ತಮ್ಮನಾಗ ಹೇಳ ಲಘು ತಂಬ ಅಂತ ಹೇಳಿ, ಲಘು ತಂಬ ಅಂತೇಳಿ ಆಕಿ ಹೇಳು ಅಂಗಡಿಗೆ ಹೋಗಿ.
ಆ? ಅಯ್ಯ ಕೀಲಿ ಹೊಡ್ಯಾಕತ್ತಾಳ.
ಆಮೇಲೆ ಬಂದ್ಮೇಲೆ ಹೊಡಿಯೋಲಕ್ಕೆ ಹೋಗಿ ಇಲ್ಲಿ.
ತಮಣ್ಣ.
ಆಕೆ ಬರೋ ಮಟ್ಟ ಇಲ್ಲಿ ವೇಟ್ ಮಾಡ್ತದಾನೆ.
ಇದಕ್ಕೆ ಫುಡ್ ಕಲರ್ ಹಾಕ್ಬೇಕ್ರಿ ರೆಡ್ ಅಂದ್ರೆ.
ಹಾಂ,
ಅದಕ್ಕೆ ಕರ್ಸ ಕಳ್ಸಿನ ಆಕಿ, ಆಕಿನ ಯಾವಾಗ ತೊಗೊಂಬರ್ತಾಳೇನ.
ಏನು ಕಬಾಬ್ ನೀವು?
ಕಬಾಬ್ ಅಲ್ರಿ ಇದು, ತಂದೂರಿ ರೀ ಇದು.
ಹಾಂ, ತಂದೂರಿ.
ತಂದೂರಿ ಚಿಕನ್ ರೀ.
ಬಾ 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 ಬಾ. ಇವತ್ತು ತಂದೂರಿ ಮಾಡಕ್ಕೊಂದು ಕಾರಣ ಐತಿ. ಅದ ಮನ್ ತೊಗೊಂಬಂದೇವಲ್ಲ ನಾವು, ಆ ಜಾಲಿ.
ಏನು ರೀ? ಹಾಂ, ಅದಕ್ಕೆ ಆ ಜಾಲಿ ಒಳಗೆ ತಂದೂರಿ ಮಾಡ್ಬೇಕಂತ ಹೇಳ್ರಿ.
ಜಾಲಿ ಮ್ಯಾಗ ಹಾಕ್ಬೇಕೇನು ನಿನಗೆ ಒಣಗಸಾಕ?
ಹ್ಞೂ,
ಬಿಸಿಲು ಎಲ್ಲಲ್ಲ.
ಬಿಸಿಲು ಬ್ಯಾಡ ತಗೋರಿ.
ಪಾಪ ಪಾಪ ನೀನ್ ಸೀಟ್ ಹೊಡ್ಯಾಕ ಬರ್ತೈತಿ.
ಹ್ಞೂ, ಈಗ ಇದು ನೋಡ್ರಿ ಫ್ರೆಂಡ್ಸ, ಇಷ್ಟೆಲ್ಲ ಮಸಾಲೆ ಹಚ್ಚಿಟ್ಟೆ ರೀ. ಇದು ಚಲೋತ್ನಂಗೆ ನೆನೆಲ್ರಿ. ಇದು ನೆನೆವರ್ಗ ಇನ್ನೊಂದು ಚಿಕನ್ ಮಾಡ್ಕೋಬೇಕಂತ ಹೇಳಿದ್ರೆ ಅದು ಕರೆಂಟ ಇಲ್ಲ, ಕರೆಂಟ್ ಬರ್ಲಿ ಯಾವಾಗ ಬರ್ತದೆ.
ಇದೇನ ಸಾರನೇ ಇದು?
ಹಾಂ ರೀ,
ಹೌದಾ? ಮತ್ತು ನಿಮಗಾತ, ನನಗೆ
ನಿಮಗೈತಲ್ರಿ ಸಪ್ಪನ್ ಬೇಳೆ ಸಾರು.
ಬೆಳಿ ಸಾರು. ಅಂತೂ ಇಂತೂ ಹೋಗಿ ಕಲರ್ ಹುಡ್ಕೊಂಬಂದು.
ಕಲರ್ ಇಲ್ಲೆಲ್ಲ ಕಳ್ಸಿದ ಹುಡುಗರು ಇಲ್ಲ ಇಲ್ಲ ಅಂತ ಬಂದ್ರಿ.
ಹ್ಞೂ.
ಮತ್ತು ನಮ್ಮ ನಸ್ರಿನ್ ಫೋನ್ ಹಚ್ಚಿದೆ, ನಸ್ರಿನ್ ಕಡೆ ಐತಿ ಅಂದ್ರೆ ಮತ್ತು ನಮ್ಮ ರೇಷ್ಮಾ ಅಪ್ಪನ ಕಡೆ ಐತ್ರಿ ಅದು. ನಸ್ರಿನ್ ಕಡೆನೂ ಇದ್ದಿದ್ದಿಲ್ಲ, ಮತ್ತು ರೇಷ್ಮಾ ಅಪ್ಪ ಕೊಟ್ಲಿರಿ ಇದನ್ನಿಷ್ಟೇ.
ಹಾಂ.
ಮತ್ತು ನಾಷ್ಟ ಮಾಡಂದ್ರೆ ಮತ್ತು ಸಾನಿಯಾ ತಮ್ಮನ್ನೆಲ್ಲ ನಾಷ್ಟ ಮಾಡ್ಕೊಂಡು ಕುಂತ್ರೆ ನಾನು ಬಂದೆ ರೀ. ಈಗ ನೋಡಿರಿ, ಈಗ ಇದಕ್ಕೆ ಕಸ್ತೂರಿ ಮೆಂತ್ಯ ಹಾಕಿನಿ ರೀ ಮತ್ತೊಂದಿಷ್ಟು.
ಹ್ಞೂ.
ಇದಕ್ಕೆ ಫುಡ್ ಕಲರ್ ಹಾಕೊಂಡ್ರಿ. ಫುಡ್ ಕಲರ್ ಯಾಕೆ ಹಾಕ್ಬೇಕಪ್ಪ ಅಂತ ಹೇಳಿದ್ರೆ ಕಲರ್ ಕೆಂಪು ಚಲೋ ಬರ್ತಾವ್ರಿ ಅವು, ಹೋಟೆಲ್ನ ಕಣ್ಣಂಗೆ ಕಾಣ್ತದ, ಅದಕ್ಕೆ ಸ್ವಲ್ಪ ಕಲರ್ ಹಾಕ್ಬೇಕು ರೀ.
ಈ ಕಲರ್ ಸಂಬಂಧ ಈಗ ರೆಸಿಪಿ ಲೇಟ್ ಆಗಿದೆ ಹೌದಿಲ್ಲ ಈಗ?
ಹ್ಞೂ, ಇಲ್ಲಾಂದ್ರೆ ಆಗ ಆಗೇ ಬರ್ತೈತೆ ರೀ ನಮ್ಮ ರೆಸಿಪಿ. ನೋಡಿರಿ, ಈ ಥರ ಕಲರ್ ಬರ್ತೈತೆ ರೀ ಮತ್ತೆ.
ಕಲರ್ ಬರ್ತೈತೇನ? ಕಲರ್ ಬಂತು ಈಗ ಮತ್ತೆ.
ಇಲ್ಲಾಂದ್ರೆ ಆಗಲ್ಲೇ ಮೊಸರುಗತ್ತೆ ಬೆಳ್ಳ ಕಣ.
ಈಗ ನೀ ಫಸ್ಟ್ ಏನು ಮಾಡ್ತಿ?
ಫಸ್ಟ್ ಇದನ್ನ ಮಾಡಕ್ಕೆ ಇಡ್ತೇನೆ ರೀ ಕುದಿಯಾಕ.
ಕುದ್ಯಾಕ ಇಡ್ತಿ?
ಹ್ಞೂ
ಅಂದ್ರೆ ನಾ ಹಂಗೆ ಕೇಳ್ತೀನಿ ನಿನಗೆ, ಫಸ್ಟ್ ಏನು ಕಬಾಬ್ ಮಾಡ್ತೀವೋ ಏನೋ ಸಾರು ಮಾಡ್ತಿ?
ಹ್ಞೂ, ಕಬಾಬ್ ಮಾಡಂಗಿಲ್ಲ ರೀ ಇದನ್ನ ಮೊದ್ಲು ಅದನ್ನ ಹೇಳಕತ್ತೀನಿ ನೋಡ್ರಿ.
ಹಾಂ.
ಇದನ್ನ ಫಸ್ಟ್ ಕುದಿಯಕ್ಕೆ ಇಟ್ಟ ಅದನ್ನ ಏನು ಮಾಡ್ತೀನಪ್ಪ ಅಂದ್ರೆ ಮಸಾಲೆ ಅಂತ ಆಗೋದಿಲ್ಲ, ಕರೆಂಟ್ ಇಲ್ಲ ಏನಿಲ್ಲ.
ಹ್ಞೂ.
ಅದನ್ನ ಹಂಗೆ ಸ್ವಲ್ಪ ಉಳ್ಳಾಗಡ್ಡೆ ಅದನ್ನ ಟೊಮೆಟೊ ಹಣ್ಣು ಹೆಚ್ಚಿ ಅದನ್ನ ಮಾಡ್ತೀನಿ ರೀ ಪಲ್ಯನ.
ಹೌದಾ, ಕರೆಂಟ್ ಇಲ್ಲ. ಹ್ಞೂ.
ಇದನ್ನ ತಂದೂರಿ ಮಾಡ್ಬಿಡೋಣ ಅಂತ.
ಇದನ್ನು ಸಾರು, ಇದನ್ನು ತಂದೂರಿ.
ಹಾಂ, ಈಗ ಒಂದು ಒಂದು ಎರಡು 1.5 ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೀನಿ ರೀ ಈಗ.
ಹ್ಞೂ.
ಅದಕ್ಕೆ ಒಂದಿಷ್ಟು ಏನು ಹಾಕಂತಂದ್ರೆ ಸ್ವಲ್ಪ ತುಪ್ಪ ಹಾಕ್ತೇನೆ.
ತುಪ್ಪ ಹಾಕ್ತೇನೆ. ತುಪ್ಪ ಹಾಕ, ತುಪ್ಪ ತುಪ್ಪ ಬೇಕಾ? ತುಪ್ಪ, ಬಿಸಿ ಬಿಸಿ ತುಪ್ಪ ಅನ್ನೋದನ್ನ ಈಗ.
ಹ್ಞೂ, ಫ್ಲೇವರ್ ಚಲೋ ಬರ್ತೈತೆ ತುಪ್ಪ ಹಾಕಿದ್ರೆ.
ತುಳಿ ಹಾಕ್ತೇನೆ ಅದ್ರ ಎಣ್ಣೆ ಒಳಗೆ.
ಚಮಚ ಹತ್ಕೊಂಡ್ರೆ ತುಪ್ಪ ಮತ್ತೆ ಅಷ್ಟು ವೇಸ್ಟ್ ಆಕತ್ತದ ಮತ್ತೆ.
ಈಗೇನು ಸ್ವಲ್ಪ ಎಣ್ಣೆ ಬಿಸಿ ಆದ್ರೆ ಸಾಕೇನೆ ಈಗ?
ಹ್ಞೂ, ಬಿಸಿ ಆಗೈತನ್ರಿ ಈಗ.
ಬಿಸಿ ಆಗಿಬಿಟ್ಟೈತಿ.
ಇದೈತೆ. ಹ್ಞೂ, ಇದೆ ಇದನ್ನ ಐತಲ್ರಿ. ಫಸ್ಟ್ ಇದ್ರೊಳಗೆ ಒಂದು ಪ್ಯಾನ್ ತೊಗೊಂಡು ಅದ್ರೊಳಗೆ ಇದನ್ನ ಅಷ್ಟು ಹಾಕಿ ಇದನ್ನ ಮಾಡ್ಕೋಬೇಕ್ರಿ ಅದನ್ನು.
ಹ್ಞೂ. ಇದನ್ನೇ?
ಕುದಿಸ್ಕೋಬೇಕ್ರಿ ಅದನ್ನು.
ಹಾಂ, ಕುದಿಸ್ಕೋಬೇಕನ್ನೇ.
ಹ್ಞೂ.
ಹಾಕು. ಎಣ್ಣೆ ಅಂತೂ ಬಿಸಿ ಆಗೈತಿ.
ತುಪ್ಪದ ವಾಸನೆ ಘಮ ಘಮ ಬರಕತ್ತಲ್ರಿ.
ಹ್ಞೂ, ತುಪ್ಪ ಘಮ ಘಮ ಅಂತೈತಿ, ಅದಕ್ಕೆ ತುಪ್ಪ ಅಂತಾರೆ. ತುಪ್ಪ ಬೇಕು ಯಪ್ಪ ಯಪ್ಪ ಯಪ್ಪ, ತುಪ್ಪ ತುಪ್ಪ.
ನಾನು ಇವತ್ತು ಆಸೆ ಇಟ್ಕೊಂಡು ಚಿಕನ್ ಸಾರು ಮಾಡಿದ್ರತ್ತು ಕೆಂಪಗ, ಇದನ್ನ ಮಾಡಿದ್ರತ್ತು ತಂದೂರಿ.
ಹಾಂ.
ಬಿಸಿ ಅದಕ್ಕೆ ಬೆಳಿಗ್ಗೆ ಬಿಸಿ ರೊಟ್ಟಿ ಮಾಡೀನಿ, ಅನ್ನ ಮಾಡೀನಿ. ಇದು ನೋಡಿದ್ರೆ ಕರೆಂಟ ಇಲ್ರಿ.
ಕರೆಂಟ್ ಇಲ್ಲಲ್ಲ.
ಮತ್ತೆ ಇದೇನು ಮಸಾಲೆ ಇತ್ತಲ್ರಿ, ಒಳ್ಳೆದಕ್ಕೆ ಹಾಕೊಂಬಿಡಣ.
ಹಾಂ. ಏನು ಮಾಡಲು ಹೋಗಿ ಏನು ಮಾಡಿದೆ ನೀನು ಅನ್ನೋದು ನೋಡಿ ಈಗ.
ಹ್ಞೂ, ಕರೆ ನಂಗೆ ಈಗ ಅದು
ಕರೆಂಟ್ ಇದ್ರೆ ಎಲ್ಲ ಕೆಲಸ ಆಕಾವು. ಆಮ್ಯಾಗ ಈಗಿಂದ ಹೆಂಗಪ್ಪ ಜಗತ್ತಂತ ಹೇಳಿದರೆ ಮಿಕ್ಸಿ ಇಲ್ದ ಏನೂ ಇಲ್ಲ.
ಜನ್ರೇಷನ್. ಹ್ಞೂ,
ಮೊದಲ ಪ್ರತಿ ಮನ್ಯಾಗ ಒಳ್ಳಿರ್ತಿದ್ವು.
ಹೌದ್ರಿ. ಎಲ್ಲಿ ಒಳ್ಳ ಇಲ್ರಿ ಈಗಿನ ಹುಡುಗರ್ಗೆ ಒಳ್ಳೆ ಅಂತ ಕೇಳ್ರಿ.
ಈಗ ಇದ್ದ ಒಳ ತಗ್ಸಾಕತ್ತಾರೆ. ಈಗಿನ ಹುಡುಗರು ಕರೆ ಅಂದ್ರು ಚುಮ್ನಿ ಗಿಮ್ನಿ ಅಂದ್ರೆ ಗೊತ್ತಿಲ್ಲ.
ಹ್ಞೂ, ಸುಮ್ಮನೆ ಅಂದ್ರೆ ಏನಂತಾರ್ರಿ?
ನಮ್ಮ ತಮ್ಮನ್ನಾಗ ಮೊನ್ನೆ ತಮ್ಮನ್ನಾಗ ಸಾನ್ಯ ಕೇಳಾಕತ್ರ ಚುಮ್ನಿ ಅಂತ ಹೇಳಿದ್ರೆ ಗೊತ್ತಿಲ್ಲ ಅಂತಪ್ಪ ಅಂತಾರ ಅವ್ರು.
ಹ್ಞೂ,
ಏನು ಮಾಡ್ತೀವಿ?
ಈಗ ಇದನ್ನ ಮುಚ್ಚಿಬಿಡನ್ರಿ.
ಹ್ಞೂ. ಇದನ್ನ ಬುಟ್ಟಿ
ಚಿಕನ್ ಕುದಿಯಕ್ಕೆ ತಡ್ರಿ ಇದನ್ನ.
ಬುಟ್ಟಿ ಒಳಗೆ ಏನು ಸಾರೇನ ಈಗ? ಹ್ಞೂ
ಸಾರಲ್ರಿ ಅದು ಸ್ವಲ್ಪ ಶೇರಾದ ಗತೆ ಆಕತಿ.
ಹ್ಞೂ ಹ್ಞೂ.
ನಾನು ಇದನ್ನ ಹಾಕಿ ಅಂತ ಚಲೋ ಮಾಡ್ಬೇಕು ಮಾಡಿ.
ಅಲ್ಲ, ಶೇರ್ವಾದ ಗತಿ ಯಾಕೆ ಶೇರ್ವಾ ಮಾಡ್ಬೇಕಿಲ್ಲ?
ಶೇರ ಮಾಡ್ಬೇಕು, ಮತ್ತು ಕರೆಂಟ್ ಇಲ್ಲಲ್ರಿ.
ಅದಕ್ಕೆ ಮಸಾಲೆ ಬೇಕಲ್ಲ.
ಹ್ಞೂ, ಅಲ್ಲೋ ರುಬ್ಬಿಸ್ಕೊಂಬರ ಕಳಿಸ್ಲೇನು ನಾನು ಸಾನ್ಯಾಗ?
ಯಾರಿಗೆ?
ರುಬ್ಬಿಸ್ಕೊಂಬರ್ತಾನ.
ಸಾನ್ಯಾಗ?
ಹಾಂ,
ನೋಡಿ ಹೆಂಗೆ ಮಾಡ್ತಿ. ಏನು ಬುಟ್ಟಿಲಿಂತ ಮತ್ತೆ ಬಾಳಿಗೆ ಶಿಫ್ಟ್ ಆತಲ್ಲ ಎಣ್ಣೆ.
ಅದ ರೀ, ಎಲ್ಲ ಮಸಾಲೆ ಮಾಡಿ ಸಾನ್ಯಾಗ ಕೈ ಕೊಟ್ಟು ಕಳಿಸ್ತೀನಿ.
ಹ್ಞೂ.
ಅಲ್ಲಿ ಹೋಗಿ ಚಾಚಾರ ಮನ್ಯಾಗ ಆತ, ಇಲ್ಲ ರೇಷ್ಮಾ ಅಪ್ಪರ ಮನ್ಯಾಗ ಆತ, ಹಾಕಿಸ್ಕೊಂಬರ್ತಾಳ್ರಿ ಮಿಕ್ಸಿ.
ಇಲ್ಲಂತೂ ಕರೆಂಟ್ ಇಲ್ಲ. ಮತ್ತು ಕರೆಂಟ್ ಇಲ್ದಾಗ ಯಾವ ಥರ ಹೆಲ್ಪ್ ತೊಗೋಬೇಕಾಗತ್ತಿ.
ಹ್ಞೂ,
ಹೆಲ್ಪ್ ತೊಗೊಳೋಣ ಶೆಲ್ಫ್ ಎಬ್ಸೋಣ ಈಗ.
ಇದನ್ನ ಸ್ವಲ್ಪ ಕೈ ಅಂತಳ್ರಿ.
ಇದು ಮಸ್ತ್ ಆಗೈತಿ ಇದು.
ಚಲೋ ಐತಲ್ರಿ.
ಹ್ಞೂ, ಸೂಪರ್.
ಮತ್ತು ತಳ ಹಿಡಿಬಾರ್ದು ಅದು, ಅದಕ್ಕೆ.
ನೋಡಕ್ಕೆ ಮಸ್ತ್ ಕಾಣಕತ್ತೈತೆ ನೋಡಲ್ರಿ.
ಹ್ಞೂ.
ಇದು ಮಸಾಲೆ ಎಲ್ಲ ಈಗ ಅದಕ್ಕೆ ಹೀರ್ಕೋಬೇಕ್ರಿ ಅದು ಚಿಕನಿಗೆ.
ಅಂದ್ರೆ ಚಿಕನ್ ಟೇಸ್ಟಿ ಆಕೈತಿ.
ಹ್ಞೂ ಹ್ಞೂ
ಮತ್ತೆ ಮುಚ್ಚಬೇಕನ ಈಗ?
ಹ್ಞೂ.
ಈಗೇನು ಎಣ್ಣೆನೂ ಬಿಸಿ ಆಗೈತಿ, ಮತ್ತು ನೀ ಇದು ಹಾಕ್ಯಲ್ಲ ಉಳ್ಳಾಗಡ್ಡಿ.
ಹ್ಞೂ, ಇದನ್ನು ಹಾಕಕ್ಕೆ ಕುದಿಯಕ್ಕೆ ಹಾಕ್ತೇನೆ.
ಈಗ ಚಿಕನ್ ಹಾಕಿ ಬಿಡಿದ್ಯಾ?
ಮತ್ತು ಇದು ಕುದ್ಮೇಲೆ ಮತ್ತು ಅಲ್ಲಿ ಮಟ್ಟ ಅಂದ್ರೆ ಮಸಾಲೆ ರುಬ್ಬಿಸ್ಕೊಂಬರಕ್ಕೆ ಬರ್ತೈತಿ. ಅದಕ್ಕೆ ಈಗ ಸ್ವಲ್ಪ ಅರ್ಶಿನ ಪುಡಿ ಉಪ್ಪು ಹಾಕಿ.
ಏನಿದೆ ಚಟ್ಪಟ್ಟೆ?
ನೀರು ಅದ ಅಲ್ರಿ ಚಿಕನ್ ಒಳಗೆ.
ಚಟ್ ಪಟ್ ಚಡಲ್ ಪಡಲ್ ಆಗತ್ತೆ ಹಂಗೆ ಇದೆ.
ನಮ್ಮ ಸಪ್ಯಾಗ ಊಟಕ್ಕೆ ಕರೆದಾಗ ಮಸ್ತ್ ಆಗೈತಲ್ರಿ ಚಿಕನ್ ಪಲ್ಯ.
ಮಸ್ತಾಗೈತೆ.
ಅದನ್ನ ತಿಂದ ನೀವು.
ಆ ದಿನ ನಾನು ಯಾವಾಗಲೂ ನೆನಪು ಹಾರಂಗಿಲ್ಲ. ನಮಗೆ ಗೊತ್ತೇ ಇಲ್ಲ, ನಾನು ಚಿಕನ್ ತಿನ್ನಂಗಿಲ್ಲ, ಚಿಕನ್ ಸಾರು ತಿನ್ಬೇಕಂತೇಳಿ ತಿಂದ್ಬಿಟ್ಟೆ ಅವತ್ತು ನಾನು.
ಶೇರ್ವಾರ ತಿನ್ಬೋದು ಅಂತೇಳಿ ತಿಂದ್ಬಿಟ್ರಿ ಪಾಪ. ಅದ ಅವಾಗ ಇದನ್ನ ಮಾಡ್ಕೊಂಡ್ ಬಂದಿರಿ ನಾವು ಟ್ರೀಟ್ಮೆಂಟ್.
ಪಾಯ 4 ದಿನ ಅಂತೂ ನಾನು ಭಾಳ ಕಷ್ಟಪಟ್ಟೆ. ಹೋಗ್ಲಿ ಬಿಡ, ಆ ದಿನ ಮತ್ತೆ ನೆನಪು ಮಾಡ್ಕೋದು ಬೇಡ ನಾವು.
ಇದನ್ನೆಲ್ಲ ಮುಚ್ಚಿ ಕುದಿಯಕ್ಕೆ ಬಿಟ್ಬಿಡ.
ಅಲ್ಲ, ಬರೀ ನೀ ಕೈಯಾಡ್ಸಾಕತ್ತಿ ಮುಚ್ಚಾಕತ್ತಿ, ಕೈಯಾಡ್ಸಾಕತ್ತಿ ಮುಚ್ಚಾಕತ್ತಿ, ಇದನ್ನು ತಿನ್ನೋದು ಯಾವಾಗ?
ಸರಿ, ಮತ್ತೆ ಆಗ್ಬೇಕು ಬ್ಯಾಡ್ರ ಅದು.
ಹಂಗಂದ್ಯಾ?
ಹ್ಞೂ,
ಇದನ್ನತ್ತಿಗೆ
ಇನ್ನೂ ಕುದಿಬೇಕು. ನಾನು ತಳ ಹಿಡಿಬಾರ್ದು ಅಂತ ಕೈ ಆಡಕತ್ತೀನಿ ರೀ ನಾನು ಹೊಳ ಮಳ.
ಹ್ಞೂ ತಳಗಂಡ್ರೆ ಹಾಕಬೇಕಿಲ್ಲ, ಹಿಡಿಯಂಗಿಲ್ಲ ಅದು.
ಅದಕ್ಕೆ ಎಣ್ಣೆ ಹಾಕಿನ್ರಿ.
ಎಣ್ಣೆ ಎಲ್ಲ ಇದು ಹಾಕ್ಬೇಕಿಲ್ಲ, ತಾಟ ಗೀಟ ಏನ್ರ.
ಹ್ಞೂ, ಈಗ ಗಾಳಿಗೆ ಒಂದು ಉರಿ ಹತ್ತ ಹೊಲ್ತದ ಕರೆಕ್ಟಾಗಿ. ನೋಡ್ರಿ, ಈಗ ಮಸಾಲೆ ಎಲ್ಲ ಈ ಥರ ಹೀರ್ಕೊಂತ್ರಿ ಚಿಕನ್ ಒಳಗೆ. ಈ ಥರ ಮಸಾಲೆ ಹೀರ್ಕೊಳ್ಳೋವರೆಗೂ ನಾವು ಕೈ ಆಡ್ಕೊಂತ ಅದನ್ನು ಕುದಿಸ್ಕೋಬೇಕ್ರಿ. ಇದು ಮಸಾಲೆ ಹಿಂಗೆ ಹೀರ್ಕೊಂಡ್ಮೇಲೆನ ಅದು ಚಿಕನ್ ಟೇಸ್ಟ್ ಆಗದ್ರಿ. ಈಗೇನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಈ ಥರ ಇದು ತಂದೂರಿ ಮಾಡೋದು ಜಾಲಿ ಇರ್ತೈತಲ್ರಿ, ಅದನ್ನ ತೊಗೊಂಡು ಗ್ಯಾಸ್ ಮೇಲೆ ಇಟ್ಟೆ ಈ ಪೀಸನ್ನು ಇದ್ರ ಮೇಲೆ ಒಂದೊಂದು ಇಟ್ಟೆ ಇದನ್ನು ಮಾಡ್ಕೋಬೇಕ್ರಿ. ಈ ಥರ ಮಾಡ್ಕೊಂಡ್ರೆ ಸಾಕ್ರಿ, ತಂದೂರಿ ಮಸ್ತ್ ರೆಡಿ ಆಕಾವ್ರಿ. ಮತ್ತೇನು ಮಾಡ್ತೀರಿ?
ಆದರೂ ಅದೈತಲ್ಲ, ಇಡ್ಲಿ ಮ್ಯಾಗ ಮಾಡೋದು ಬೇರೆ ಅದು. ಇಡ್ಲಿ ಮ್ಯಾಗಿನ ಟೇಸ್ಟೇ ಬೇರೆ, ಒಲೆ ಮ್ಯಾಗಿನ ಅಡ್ಗೆ ಟೇಸ್ಟೇ ಬೇರೆ, ಗ್ಯಾಸಿನ ಮ್ಯಾಗಿಂದ ಬೇರೆ.
ಈಗ ಎಲ್ಲಿ ತೊಗೊಂಬರ್ತಾರೆ ಒಲಿ? ಒಲಿ ಇದ್ದದ್ವೆಲ್ಲ ಯೂಸ್ ಮಾಡಕತ್ತಿಲ್ಲ ರೀ. ಇಂಥ ಮಳೆಗಾಲದಾಗ ಕಟ್ಟಿಗೆ ಬೇಕಲ್ರಿ. ಈಗ ಏನೋ ಗ್ಯಾಸ್ ಇರ್ತಾವ ಅಂತೇಳಿ ಸ್ವಲ್ಪ ಈಗ ಅಡುಗೆ ಮಾಡ್ಕೊಂಡು ಉಣ್ಣಾಕತ್ತಾರ.
ನೋಡ್ರಿ, ಈ ಥರ ಅದನ್ನು ಸೈಡ್ ಹಿಂಗೆ ಹೊಳಸ್ಕೊಂತ ಹೊಳಸ್ಕೊಂತ ಅದನ್ನು ಗ್ಯಾಸ್ ಮೇಲೆ ಇಟ್ಟು ಈ ಥರ ಎರಡು ಸೈಡನ್ನು ಬೇಯಿಸ್ಕೋಬೇಕ್ರಿ ಅವನು. ಸ್ವಲ್ಪ ಇದು ಮಾಡ್ಕೊಂಡು ಸಾಕು, ತೀರ ಹೊತ್ತಂಗೇನಲ್ರಿ, ಯಾಕಂದ್ರೆ ಆಲ್ರೆಡಿ ಚಿಕನ್ ಬೆಂದ್ಬಿಟ್ಟತ್ರಿ ಈಗ. ನೋಡ್ರಿ, ಈ ಥರ ಮಾಡ್ಕೋಬೇಕ್ರಿ. ಇಲ್ಲಿ ಬರತತ್ ನೋಡ್ರಿ, ಹಿಂಗೆ ಕರ್ರಿಗೆ ಹಿಂಗೆ ಬಂತಂದ್ರೆ ಸಾಕ್ರಿ.
ಎಂತದ ಚಿಕನ್ಗೆ ಬೆಂಕಿ ಐತೇನೆ?
ಅದೇ ಹಂಗಲ್ಲ, ಕಟ್ಗೆ ಮಾಡ್ಬಿಡತ್ತೇನ್ರಿ ಅದು ಎಲುಬಿಗೆ.
ಪಾಪ ಕೋಳಿ ಮೊದಲ ಸತ್ತಿರ್ತದೆ. ಅದನ್ನ ತಗೋ.
ಸಾಕು, ಈಗ ಅದು ಬೆಂದೈತ್ರಿ. ಈಗ ನೆಕ್ಸ್ಟ್ ಹಾಕೋಣ ಮತ್ತೆ ಇವನ್ ತೆಗೆದು.
ಹ್ಞೂ.
ಇಷ್ಟ ಸಾಕ್ರಿ, ಭಾಳ ಏನು ಇದು ಮಾಡೋದು ಬೇಡ.
ಇದೇನೀಗ ಸೆಕೆಂಡ್ ಸ್ಟೆಪ್ ಏನೇ?
ಹಾಂ ರೀ, ಸೆಕೆಂಡ್ ಸ್ಟೆಪ್ ಅದು. ಎಷ್ಟು ಮಸ್ತ್ ಕಾಣ್ತಾವ ನೋಡ್ರಿ ಹಂಗೆ.
ಹ್ಞೂ.
ಇದು ಯಾಕೆ ಇದು ಆಕತ್ತೈತೆ ಅನ್ನೋದು.
ಅದ್ರೊಳಗೆ ಒಳ್ಳೆ ಎಣ್ಣೆ ಐತಿ, ತುಪ್ಪ ಐತಿ, ಹಂಗಾಗಿ ಅದಕ್ಕೆ.
ಅದಕ್ಕೆ ಇದು ಆಕತೈತೆ ಶೇರ್ವಾಕನ ಹಿಂಗೆ ಆಕತೈತೆ.
ಹ್ಞೂ.
ಅದು ಸ್ವಲ್ಪ ಬೀಳಾಕತ್ತೈತಲ್ಲ ಅದ್ರ ಮೇಲೆ ಶೇರ್ವಾ ರೀ ಗ್ಯಾಸಿನ ಮೇಲೆ, ಅದಕ್ಕೆ ಚರ್ರ್ ಪುರ್ ಅಂತ ಹಚ್ಬಿಟ್ಟತ್ರಿ ಅದು.
ಹ್ಞೂ. ಸಾಕು ತಗೋ.
ಇಷ್ಟ ರೀ ಅದು ತಂದೂರಿ ಅಂದ್ರೆ ಎಷ್ಟು ಆಕತ್ತೆ, ಅಷ್ಟ ಮಾಡೋದು ಚಲೋ ರೀ.
ಈಗೇನು ಕರೆಂಟ್ ಬಂತೆ?
ಕರೆಂಟ್ ಇಲ್ಲೇ ಬಂತ್ರಪ್ಪ, ಚಲೋ ಆತ್ರಿ.
ಇಲ್ಲೇ ಬಂತೆ?
ಇಲ್ಲಿ ನಮ್ಮ ಮನ್ಯಾಗ ಬಂತ್ರಿ.
ಎಲ್ಲರ ಮನ್ಯಾಗ ಬಂತು ಕರೆಂಟಿಗೆ.
ಹ್ಞೂ.
ಈಗೇನು ಮಸಾಲೆ?
ಮಸಾಲೆ ರೀ, ಸಾರು ಮಾಡಾಕ್ರಿ.
ಹ್ಞೂ, ಈಗ ಕಬಾಬ್ ಅಂತೂ ರೆಡಿ ಆದವು. ಈಗ ಫಟ್ ಹಾಂ ಚಿಕನ್ ತಂದೂರಿ.
ಕಬಾಬ್ ಅಲ್ರಿ, ಚಿಕನ್ ತಂದೂರಿ.
ಹಾಂ, ಚಿಕನ್ ತಂದೂರಿ ಅಂತೂ ರೆಡಿ ಆದವು.
ಹ್ಞೂ.
ಈಗ ಪಟ ಪಟ ಸಾರು ಮಾಡಿಬಿಡ.
ಸಾರು ಮಾಡ್ತೇನೆ ರೀ, ಸಾರು ಒಂದು ಆದ್ರ.
ಆಮ್ಯಾಗ ನನಗೆ ಬ್ಯಾಳಿ ಸಾರು ಮಾಡಿ ಊಟ ಮಾಡಿ ಮುಂದಿನ ಕೆಲಸ ಸ್ಟಾರ್ಟ್ ಮಾಡೋಣಂತೆ.
ಹ್ಞೂ. ಇದ ಸ್ವಲ್ಪ ಶೇರೋ ಉಣಂತವ್ರ ನೀವು, ಶೇರೋ ಉಣಂತ್ರಿ.
ಹಾಂ,
ಸೌತೆಕಾಯಿ ಅದಾವು, ಆಮೇಲೆ ಮೊಸರು ಐತ್ರಿ, ಮ್ಯಾಲ ಮಜ್ಜಿಗೆ ಕುಡಿಯಂತ್ರಿ.
ಏನು ಹಾಂ
ಶೇರೋ ಅಷ್ಟೊಂದು ಏನು ಆಗಂಗಿಲ್ಲ ತಗೋರಿ.
ನೋಡೋಣ ತಗೋ, ಪಟ ಪಟ ಸಾರು ಮಾಡಿ ನೀನು.
ಆತ ಆತ.
ಈಗೇನ ಮಸಾಲೆ ರೆಡಿ ಆತೆ.
ಮಸಾಲೆ ರೆಡಿ ಆತ್ರಿ ಕಂಪ್ಲೀಟ್.
ಪಟ ಪಟ ಸಾರು ಮಾಡಂಕಂದ್ರೆ ಮೊದಲು ಟೈಮ್ 12:30 ಆಗಾಕ ಬಂತೆ.
ಹ್ಞೂ.
ಇನ್ನು ಮಟ್ಟ ನಾಷ್ಟ ಇಲ್ಲ ಏನಿಲ್ಲ.
ಹಾಂ ರೀ. ಮತ್ತು ಕರೆಂಟ್ ಇದ್ರೆ ನಾನು ಲಗು ಲಗು ಮಾಡ್ಬೇಕಂತ ಮಾಡಿದ್ದೆ ರೀ. ಕರೆಂಟ್ ಐತಿತ್ತಿಲ್ಲ, ಏನು ಮಾಡ್ಬೇಕು ನಾವು?
ಹ್ಞೂ, ಇರಲಿ ಇರಲಿ.
ಚಮಚ ಎಲ್ಲ ಹೋತು.
ತೊಗೊಂತೀಯ ಮಸಾಲೆ ಚಮಚೆ? ಇರಲಿ ತಗೋ, ಮಸಾಲೆ ಹಾಕಬೇಕಲ್ಲ ಮತ್ತೆ ಅದಕ್ಕೂ.
ಹ್ಞೂ.
ಚಿಕನ್ ಕುದ್ದತ್ರಿ, ಇನ್ನೇನು ಸಾರು ಕುದೋದೇನು ಲೇಟ್ ಆಗೋದಿಲ್ಲ.
ಹ್ಞೂ.
ಪಟ ಪಟ ಮಾಡ್ಬೇಕು. ಇವಾಗ ನೋಡ್ರಿಪ್ಪ, ಎಣ್ಣೆ ಒಳಗಂತೂ ಮಸಾಲೆ ಮಸ್ತ್ ಕುದೀತ್ರಿ ಈಗ. ಆಮೇಲೆ ಅದಕ್ಕೆ ಉಪ್ಪು ಹಾಕಿದೆ ರೀ, ರುಚಿ ತಕ್ಕಷ್ಟು ಅರ್ಶಿನ ಪುಡಿ ಹಾಕೀನಿ. ಈಗ ಏನಪ್ಪ ಅಂತ ಹೇಳಿದ್ರೆ ನಮ್ಗೆ ಎಷ್ಟು ಶೇರ್ವ ಬೇಕಲ್ರಿ ಅಷ್ಟು ನೀರು ಹಾಕೊಂಬಿಡೋಣ್ರಿ. ಜಾರೊಳಗೆ ಮಸಾಲೆ ಇತ್ತು ರೀ, ನಾ ಅದ್ರೊಳಗೆ ಸ್ವಲ್ಪ ನೀರು ಹಾಕಿ ಅಳಗಾಡ್ಸಿ ಹಾಕಾಕತ್ತೀನಿ ರೀ. ಇನ್ನೊಂದು ಸ್ವಲ್ಪ ನಿಮಗೆ ನೀರು ಬೇಕಂತ ಹೇಳಿದ್ರೆ ನೀರು ಹಾಕೋಬೋದು ರೀ. ಇಷ್ಟು ಶೇರ್ವ ಮಾಡ್ಕೊಂಡೇನ್ರಿ ನಾನು. ಇದು ಕುದೀತಂದ್ರೆ ಇಲ್ಲೇನು ಚಿಕನ್ ಕುದಿಸ್ಕೊಂಡು ಇಟ್ಕೊಂಡಿವಲ್ರಿ, ಇದನ್ನ ಅದ್ರೊಳಗೆ ಹಾಕಿಬಿಡೋಣಂತ್ರಿ.
ಸುಮನೆ, ನೀ ಚಿಕನ್ ಸಾರಾಗಲಿ ಅನ್ನ ಆಗಲಿ ಎಷ್ಟು ರುಚಿ ರುಚಿಯಾಗಿ ಮಾಡ್ತಿಯಲ್ಲ, ಅದಕ್ಕೆ ಡಬಲ್ ನೀನು ಡೆಕೋರೇಟ್ ಮಾಡ್ತೀನಿ ನೋಡ. ಯಾವ ಪರಿ ಡೆಕೋರೇಟ್ ಮಾಡಿ, ಅಬ್ಬಾ ಬಾಬಾ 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 ಬಾಬಾ, ಸೂಪರ್ ಆಗತ್ತೆ ಡೆಕೋರೇಟ್.
ಸೌತೆಕಾಯಿ ಇಟ್ಟದ್ದು ನೀವವ್ವ, ನಾ ಬರೀ ಉಳ್ಳಾಗಡ್ಡೆ.
ಆದರೂ ಡೆಕೋರೇಟ್ ಸೂಪರ್ ಆಗತ್ತೆ ಬಿಡ.
ನಾ ಫಸ್ಟ್ ಸಲ ತಂದೂರಿ ಮಾಡಕತ್ತೀನಿ ರೀ, ಡೆಕೋರೇಟ್ ಚಂದ ಆಗ್ಬೇಕಿಲ್ಲ.
ವಾವ್, ಏನು ಚಿಕನ್ ಸಾರು ಆತೆ?
ಚಿಕನ್ ಸಾರು ರೆಡಿ ಆತ್ ನೋಡ್ರಿ.
ಹ್ಞೂ.
ಮಸ್ತ ಅದಿಲ್ರಿ.
I am waiting for eating.
Eating.
ಹಾಂ, ತಮನ್ನ ಸಾನ್ಯಾ ಬರಲಿ ತಡಿ, ಆವಾಗ ಚಾಲು ಮಾಡೋದು ಬ್ಯಾಟಿಂಗ್.
ಫೈನಲಿ ನೋಡ್ರಪ್ಪ, ಇಲ್ಲಿ ಎಲ್ಲ ಚಿಕನ್ ಸಾರು ರೆಡಿ ಆಗೈತ್ರಿ. ಆಮೇಲೆ ತಂದೂರಿ ರೆಡಿ ಆಗೈತ್ರಿ, ಬಿಸಿ ರೊಟ್ಟಿ, ಅಲ್ಲಿ ಉಳ್ಳಾಗಡ್ಡಿ, ಆಮೇಲೆ ಏನ್ರಿ ನಿಂಬೆಹಣ್ಣು, ಸೌತೆಕಾಯಿ, ಅನ್ನ ಎಲ್ಲಾನು ರೆಡಿ ಆಗೈತ್ರಿ.
ಎಲ್ಲ ರೆಡಿ ಆಗೈತಿ, ನಾ ಇಲ್ಲಿ ಊಟ ಮಾಡೋಕೆ ರೆಡಿ ಆಗೀನಿ. ಯಾವಾಗ ಹಾಕ್ಕೊಡ್ತೀನಿ ಇನ್ನೂ?
ಹಾಕಿ ಕೊಡ್ತೇನೆ, ಹಾಕಿ ಕೊಡ್ತೇನೆ ರೀ. ನೋಡಿ, ತಾಟ ರೆಡಿ ಆಗ್ಯಾವ್ರಿ, ಮತ್ತು ನೀರು ರೆಡಿ ಆಗ್ಯಾವ.
ಅದ ಮತ್ತೆ ಪಟ ಪಟ ತಾಟ ರೆಡಿ ಆಗತ್ತ. ಹಾಂ.
ಆ ಹುಡುಗರು ಬರಲಿಲ್ಲಲ್ರಿ ಇನ್ನ?
ಹುಡುಗರು ಯಾವಾಗ ಬರ್ತಾರೋ ಏನು.
ಬರಲಿ ಬರಲಿ ತಗೋರಿ ಅವ್ರು. ನೀವು ಗುಳಿಗೆ ತೊಗೊಳೋದೈತನ?
ಬರಲಿ ಬರಲಿ.
ಹ್ಞೂ. ನಿಮ್ದು ವೇಟ್ ಮಾಡಿ ಮಾಡಿ ನಮಗಂತ್ರ ಸಾಕಾತ್ವ. ನಮಗೆ ಅದು ಚಿಕನ್ ಮಾಡಿ ಕುಳಿಗ ಅಂದ್ರೆ ನಮ್ಗೆ ತಡ್ಕೊಳಕ್ಕೆ <laughs> ಆಗಲಿಲ್ಲ. ನಾನು ಪಪ್ಪ ಊಟ ಮಾಡಿ ಕುತ್ಕೊಂಡ್ವಿ, ನೀವು ಈಗ ಬಂದ್ರಲ್ಲ.
ಭಾರಿ ಟೇಸ್ಟ್ ಆಗತ್ತೆ ಮಮ್ಮಿ, ಭಾರಿ ಟೇಸ್ಟ್ ಆಗತ್ತೆ.
ಚಲೋ ಆಗೈತೆ? ಹೆಂಗಾಯ್ತಮ್ಮನ?
ಸೂಪರ್.
ಸೂಪರ್ ಆಗೈತೆ. ಹೊಡಿ ಚಕ್ಡಿ.
ಮಮ್ಮಿ, ನನ್ನ ಜೊತೆ ಕಂಪಸ್ ಬರ್ತೈತಿ.
ಹಲ್ಲ ಹಲ್ಲ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೇನೆ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, Jai Karnataka.
ಜೈ Bharat, Jai Karnataka. Okay, take care, bye, see you.